ನಿಮ್ ಸ್ಯಾಲ್ರಿ ಒನ್ ಲ್ಯಾಕ್ ಇದೆಯಾ, ಟೂ ಲ್ಯಾಕ್ ಸ್ಯಾಲ್ರಿ ಇದೆಯಾ, ಇದರಲ್ಲಿ ಎಪ್ಪತ್ ಪರ್ಸೆಂಟ್ ಎಂಬತ್ percent interest E M I ಕಟ್ತಾ ಇದ್ದೀರಾ? ಇವತ್ತಿನ ಲೈಫ್ ಸ್ಟೈಲ್ ಲೀಡ್ ಮಾಡೋದು ತುಂಬಾ ಸ್ಟ್ರಗಲ್ ಅಂತ ಅನಿಸ್ತಾ ಇದೆಯಾ? ಕಷ್ಟ ಆಗ್ತಾ ಇದೆಯಾ ಇವತ್ತಿನ ಕಾಸ್ಟ್ ಆಫ್ ಲಿವಿಂಗ್ ಅಲ್ಲಿ? ಸಿ, ಸ್ಯಾಲರಿಡ್ ಪೀಪಲ್ ಅಲ್ಲಿ ಕಾಮನ್ ಆಗಿ ಎಲ್ಲರೂ ಮಾಡೋ ಮಿಸ್ಟೇಕ್ಸ್ ಏನಂತ ಅಂದ್ರೆ, ಅವರು ಕಮಿಟ್ಮೆಂಟ್ ನ ಬಿಯಾಂಡ್ ಆನ್ ಅವ್ರು ಏನ್ ಆಕ್ಚುಲ್ ಅವ್ರಿಗೆ ಎಷ್ಟು ಪೇಯಬಲ್ ಕೆಪಾಬಿಲಿಟಿ ಇರುತ್ತೋ ಅದಕ್ಕಿಂತ ಜಾಸ್ತಿ ಇನ್ಕ್ರೀಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಈಗಿರೋನಾಗ ಏನಾಗುತ್ತೆ, ಸೊ ಡೇ ಬೈ ಡೇ ಅವ್ರ ಕಮಿಟ್ಮೆಂಟ್ ಇನ್ಕ್ರೀಸ್ ಆಗುತ್ತೆ ಹೊರತು ಡಿಕ್ರೀಸ್ ಆಗಲ್ಲ. ಸೊ ನಿಮ್ ಸ್ಯಾಲ್ರಿ ಮೂರ್ ಮೂವತ್ ಸಾವಿರ ಇರ್ಲಿ ಅಥವಾ ಮೂರ್ ಲಕ್ಷ ಇರ್ಲಿ, ಸಿ ಈ ಯಾವುದೇ ಬ್ರಾಕೆಟ್ ಸ್ಯಾಲ್ರಿ ಇದ್ರು ನಿಮ್ಮ ಕಮಿಟ್ಮೆಂಟ್ ನ ಯಾವಾಗ ನೀವು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿ ಇಕ್ಕೊಂತೀರೋ, ಸೊ ಈ ಈ ಟೈ ಈ ಸ್ಟ್ರಕ್ಚರ್ ಅಲ್ಲಿ ನೀವು ಆ, ನಿಮ್ ಕಮಿಟ್ಮೆಂಟ್ ನ ಇಟ್ಕೊಂಡ್ರೆ you can live your life very peacefully. Because ಯಾಕೆ ಅಂತ ಅಂತಂದ್ರೆ, ಸ್ಯಾಲ್ರಿಡ್ ಪೀಪಲ್ ಅಂತ ಅಂತಂದ್ರೆ we are all middle class. So ನಾವು ಡಿಪೆಂಡ್ ಆಗಿರೋದೇ ಕ್ರೆಡಿಟ್ ಮೇಲೆ. ಎಕ್ಸಾಂಪಲ್, ಇವಾಗ ಆ, ನಾವೊಂದು ಕಿಡ್ಸ್ ಮಗುಗೆ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಅಂದ್ರೆ ಅಥವಾ ಫ್ಯಾಮಿಲಿನಲ್ಲಿ ಏನಾದ್ರು ಒಂದು ಫಂಕ್ಷನ್ ಬಂತು ಅಂತ ಅಂದ್ರೂ ನಾವು ಡಿಪೆಂಡ್ ಆಗಿರೋದೇ ಒಂದು ಲೋನ್ ಮೇಲೆ ಡಿಪೆಂಡ್ ಆಗಿರ್ತೀವಿ, ಅಥವಾ ಏನೋ ಲೋನು ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿ ನಮ್ಮ ಕಮಿಟ್ಮೆಂಟ್ ನ ತೀರಿಸ್ಕೊಂತೀವಿ. ಸೊ ಆಕ್ಚುಲ್ ಎಲ್ಲಾ ಸ್ಯಾಲ್ರಿಡ್ ಇಂಡಿವಿಜುವಲ್ಸ್ಗೂ yearly one or two times ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕೇ ಬೇಕು. Because ಅವಾಗ ನಾನು ಹೇಳ್ದಂಗೆ ನಾವು ಸ್ಯಾಲ್ರಿಡ್ ಪೀಪಲ್ ಡಿಪೆಂಡ್ ಆಗಿ ಆಗಿರೋದೇ ಕ್ರೆಡಿಟ್ ಮೇಲೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರ್ತೀವಿ, we are not a business man. So ಈಗಿರೋನಾಗ ನಿಮ್ ಕಮಿಟ್ಮೆಂಟ್ ಡೇ ಬೈ ಡೇ ನೀವು ಡಿಕ್ರೀಸ್ ಮಾಡ್ಕೋಬೇಕೇ ಹೊರತು ಇನ್ಕ್ರೀಸ್ ಮಾಡ್ಕೊಬಾರ್ದು. ನಿಮ್ ಕಮಿಟ್ಮೆಂಟ್ ಏನಾದ್ರೂ ಸೆವೆಂಟಿ ಪರ್ಸೆಂಟ್, ಏಯ್ಟಿ ಪರ್ಸೆಂಟ್ ಅಥವಾ ನೈಂಟಿ ಪರ್ಸೆಂಟ್ ಮೇಲೆ ಇದೆ ಅಂದ್ರೆ you are in trouble ಅಂತ. You are already not as a trouble, I can use this word, you are in trap ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಿಮ್ commitment more than seventy percent ಇದ್ರೆ ಯಾವ ಬ್ಯಾಂಕು ಕೂಡ ಫಂಡಿಂಗ್ ಕೂಡ ಮಾಡಲ್ಲ. ಮತ್ತೆ ನಿಮ್ಗೆ ಬ್ಯಾಂಕಿಂದ ಲೋನು ಅಥವಾ ಏನು ಸಿಗ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ ಈ ಕಮಿಟ್ಮೆಂಟ್ ನ ತೀರಿಸ್ಕೊಳ್ಳೋದಕ್ಕೆ? ಇವತ್ತಿನ ಕಾಸ್ಟ್ ಆಫ್ ಲಿವಿಂಗ್ ಬ್ಯಾಂಗ್ಳೂರಲ್ಲಿ ನೀವು ಇರಬೇಕು ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು thirty percent of your salary ಅಥವಾ ಫಾರ್ಟಿ ಪರ್ಸೆಂಟ್ ಅಲ್ಲಿ ಇರೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಈಗಿರೋನಾಗ ನೀವೇನ್ ಮಾಡ್ತೀರಾ, ಮತ್ತೆ ಯಾವ್ದೋ ಇನ್ನೊಂದು ಆಪ್ ಲೋನು ಯಾವ್ದೋ ಇನ್ನೊಂದು ತಗೊಂತೀರಾ, ಮತ್ತೆ ನಿಮ್ ಕಮಿಟ್ಮೆಂಟ್ ಇನ್ಕ್ರೀಸ್ ಆಗುತ್ತೆ. ಈ ಇ ಎಂ I pay ಮಾಡೋದಕ್ಕೆ ಎವ್ರಿ ಆಲ್ಟರ್ನೇಟಿವ್ ಅಗೇನ್ ನೀವು ಇನ್ನೊಂದು ಲೋನ್ ತಗೊಂತಾ ಹೋಗ್ಬೇಕು. ಅದು ಯಾವ್ದು? ಸೊ ನಾರ್ಮಲ್ ಆಗಿ ಲೋವರ್ ರೇಟ್ ಆಫ್ ಇಂಟ್ರೆಸ್ಟ್ ಇರೋ ಲೋನ್ಸ್ ನ ತಗೊಳಕ್ಕಾಗಲ್ಲ, ಜಾಸ್ತಿ ರೇಟ್ ಇರೋದೇ ತಗೊಬೇಕು. App loan, X Y Z ಈ ತರ ಲೋನ್ಸ್ಗಳನ್ನ, ಹ್ಯಾಂಡ್ ಲೋನು ಯಾವ್ದಾದ್ರು ತಗೋಬೇಕಾಗತ್ತೆ. ಸೊ ಇದಕ್ಕೆ ಎಲ್ಲದಕ್ಕೂ ಸೊಲ್ಯೂಷನ್ ಏನಪ್ಪಾ ಅಂತ ಅಂದ್ರೆ, ಬ್ಯಾಂಕಿಂಗ್ ಟರ್ಮಿನಾಲಜಿನಲ್ಲಿ ನಾವು ಡೆಪ್ಟ್ ಕನ್ಸಾಲಿಡೇಷನ್ ಅಂತ ಕರಿತೀವಿ. See, what is mean by debt consolidation ಅಂತ ಅಂದ್ರೆ, ಎಕ್ಸಾಂಪಲ್ ಇವಾಗ ನಿಮ್ಮ ಹತ್ರ multiple of loans, credit cards ಅಥವಾ X Y Z banking product ಇದೆ ಅಂದರೆ ಎಲ್ಲಾನು ಕನ್ಸಾಲಿಡೇಷನ್ ಮಾಡಿ will make it as an one single loan. So ಇವಾಗ ಒನ್ ಸಿಂಗಲ್ ಲೋನ್ ಮಾಡಿದ್ರೆ, ಡೆಪ್ಟ್ ಕನ್ಸಾಲಿಡೇಷನ್ ಮಾಡಿದ್ರೆ, ಕನ್ಸಾಲಿಡೇಷನ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಇ ಎಂ ಐ ಬರ್ಡನ್ ಕಮ್ಮಿ ಆಗುತ್ತೆ. ಎಕ್ಸಾಂಪಲ್, ನೀವು ಇವಾಗ ನಿಮ್ ಸ್ಯಾಲ್ರಿನಲ್ಲಿ ನೀವೊಂದು ಸೆವೆಂಟಿ, ಇವಾಗ ಎಕ್ಸಾಂಪಲ್ ಒನ್ ಲ್ಯಾಕ್ ಸ್ಯಾಲ್ರಿ ಇದೆ ಅಂತಂದ್ರೆ ನೀವೊಂದು eighty thousand ninety thousand E M I pay ಮಾಡ್ತಿದ್ದೀರಾ ಅಂದ್ರೆ it will decrease to some forty forty five thousand ನಿಮ್ ಓವರ್ ಆಲ್ ಪ್ರಿನ್ಸಿಪಲ್ ಔಟ್ಸ್ಟ್ಯಾಂಡಿಂಗ್ ಎಷ್ಟಿರುತ್ತೋ ಅದ್ರ ಬೇಸಿಸ್ ಮೇಲೆ. ಅಂಡ್ ಇದನ್ನ ಹೇಗೆ ಐಡೆಂಟಿಫೈ ಮಾಡ್ಕೊಳ್ಳೋದು ಅಂತ ಅಂದ್ರೆ, example, first you should understand ನಿಮ್ ಸ್ಯಾಲ್ರಿ ಎಷ್ಟು, ನಿಮ್ ಕಮಿಟ್ಮೆಂಟ್ ಎಷ್ಟಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. And financially should be a well calculated. ಯಾವಾಗ ನಿಮ್ಗೆ ಫೈನಾನ್ಷಿಯಲಿ ನೀವು ಕ್ಯಾಲ್ಕುಲೇಟೆಡ್ ಮಾಡ್ಲಿಲ್ಲ ಅಂತ ಅಂದ್ರೆ, then definitely one other day you will be in trouble. So ಏನಾಗ್ಬಿಡುತ್ತೆ, ನಮ್ಗೆ ಗೊತ್ತಿರಲ್ಲ, ಫಿಂಗರ್ ಚಿಪ್ಸ್ ಅಲ್ಲಿ ಆ್ಯಪ್ ಲೋನು, ಕ್ರೆಡಿಟ್ ಕಾರ್ಡು ಬರ್ತಾ ಇರುತ್ತೆ, ಸ್ವೈಪ್ ಮಾಡ್ತಾ ಇರ್ತೀವಿ, ಹೋಗ್ತಾ ಇರುತ್ತೆ ಹಾಗೆ. So the down the line of one or two years ಯಾವಾಗ ನಿಮ್ಗೆ ಬೇರೆ ಲೋನ್ಸ್ಗಳು, ಕ್ರೆಡಿಟ್ ಕಾರ್ಡ್ಗಳು ಸಿಗಲ್ಲ, so then you will get into a trap. So you can't come out from this, because ನಾವು ತುಂಬಾ ಜನ ಕಸ್ಟಮರ್ಸ್ಗಳ ಹತ್ರ ನೋಡಿದಾಗ where they are literally crying because no banks, ಯಾವ ಬ್ಯಾಂಕ್ಸಿಗೂ ನೀವು ಲೋನ್ ತಗೊಂಡಿದ್ದೀರಾ, ನೀವು ಕಟ್ಟಬೇಡಿ, ಇಲ್ಲ ಇನ್ನೊಂದು ಆರು ತಿಂಗಳು ವರ್ಷನೂ ಬಿಟ್ಟು ಕಟ್ಟಿ ಅನ್ನಲ್ಲ. ಸಿ, ಅವರು ಫಂಡ್ ಮಾಡ್ತಾರೆ, they expect the E M I on on time ಅಂತ. ಅಂಡ್ ಅದ್ರ ಜೊತೆಗೆ ಏನಾಗುತ್ತೆ, ನೀವು ಮಿಸ್ ಮಾಡಿದ್ರೆ ಸಿಬಿಲ್ ಕೂಡ ಒಂದ್ ಕಡೆಯಿಂದ ಎಫೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಮತ್ತೆ ಓವರ್ ಡ್ಯೂ ಚಾರ್ಜಸ್ ಪೇ ಮಾಡ್ತೀರಾ ಯಾವಾಗಾದ್ರೂ ನೀವು ಮಿಸ್ ಮಾಡ್ಕೊಂಡ್ರೆ. ಸಿ, ಓವರ್ ಕಮಿಟ್ಮೆಂಟ್ ಆದಾಗ ಏನಾಗುತ್ತೆ, definitely one other E M I miss ಆಗ್ಬಿಡುತ್ತೆ, ಅಥವಾ ಯಾವ್ದೋ credit card payment due miss ಆಗುತ್ತೆ. ಈ ತರ ಎಲ್ಲ ಆದಾಗ ನೀವೇನಾಗುತ್ತೆ, you will not face one issue ಬರಲ್ಲ. So missing of that E M I, so you will get multiple of issue. ಒಂದು ಸಿಬಿಲ್ ಹೋಗ್ತಾ ಹೋಗುತ್ತೆ, ಇನ್ನೊಂದು ಎಕ್ಸ್ಟ್ರಾ ಅಡಿಷನಲ್ ಚಾರ್ಜಸ್ ಬರ್ತಾ ಹೋಗುತ್ತೆ, ಮತ್ತೆ ಅನ್ವಾಂಟೆಡ್ ಸ್ಟ್ರೆಸ್ ಬರುತ್ತೆ ನಿಮ್ಗೆ. ಸಿ, ಇದನ್ನೆಲ್ಲ ನಾವು ಯಾವಾಗ ವೆಲ್ ಕ್ಯಾಲ್ಕುಲೇಟ್ ಆಗಿರ್ತೀವಿ, ಫೈನಾನ್ಷಿಯಲಿ ವೆಲ್ ಕ್ಯಾಲ್ಕುಲೇಟ್ ಆಗಿರ್ತೀವೋ, so you don't get into all this kind of trap ಅಲ್ಲಿ ನಾವು ಸಿಕ್ಕಾಕೊಳ್ಳಲ್ಲ. ಸೊ ನಾನು ಅವಾಗೆ ಮೆನ್ಷನ್ ಮಾಡ್ದಂಗೆ, ವೆದರ್ ನಿಮ್ ಸ್ಯಾಲ್ರಿ ಮೂರ್ ಲಕ್ಷ ಇರಲಿ ಅಥವಾ ಮೂವತ್ ಸಾವಿರ ಇರಲಿ, ಫೈನಾನ್ಷಿಯಲಿ ನೀವು ಯಾವಾಗೂ ಅಷ್ಟೇ ಕ್ಯಾಲ್ಕುಲೇಟಿವ್ ಆಗಿರ್ಬೇಕು. ಜನರಲಿ ನಮ್ಮ ಸ್ಯಾಲ್ರಿಡ್ ಅಲ್ಲಿ ಕಾಮನ್ ಆಗಿ ಎಲ್ಲರೂ ಮಾಡೋ ಮಿಸ್ಟೇಕ್ಸ್ ಏನಪ್ಪಾ ಅಂತ ಅಂದ್ರೆ, ಅವರು they will push themself to close all the loans ಅನ್ನ ಹರಿಬರಿ ಬೇಗ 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 ಕ್ಲೋಸ್ ಮಾಡಬೇಕು ಅಂತ ಅನ್ಕೊಂತಾರೆ. ಎಕ್ಸಾಂಪಲ್, ಇವಾಗ ಅವ್ರ ಸ್ಯಾಲ್ರಿ ಒನ್ ಲ್ಯಾಕ್ ಇರುತ್ತೆ. ಸೊ ಅವರು ಒಂದು ಥರ್ಟಿ ಲ್ಯಾಕ್ಸ್ ಲೋನ್ ತಗೊಂಡ್ರೆ ಒಂದು ಸಿಕ್ಸ್ಟಿ ತೌಸಂಡ್ ವರ್ಗೂ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ತೌಸಂಡ್ ವರ್ಗೂ ಇ ಎಂ ಐ ಬರುತ್ತೆ. ಅದು ಫೈವ್ ಇಯರ್ಸ್ಗೋ ಅಥವಾ ಸಿಕ್ಸ್ ಇಯರ್ಸ್ಗೋ. ಅವ್ರು ಏನ್ ಮಾಡ್ತಾರೆ, they want to close it on three years ಅಥವಾ ಬೇರೆ ಥರ್ಟಿ ಲ್ಯಾಕ್ಸ್ ಲೋನ್ ತಗೊಳ್ಳೋ ಕಡೆ ಒಂದು ಫಾರ್ಟಿನೋ ಫಿಫ್ಟಿನೋ ತಗೊಂಡ್ಬಿಡ್ತಾರೆ. So then again the E M I commitment goes beyond on seventy percent, eighty percent ಹೋಗ್ಬಿಡುತ್ತೆ. ಸೊ ಈಗ ಆದಾಗ ಏನಾಗುತ್ತೆ? Definitely you will slowly, one other day you will be in trouble. So ಇದು ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ ನಿಮ್ ಕಮಿಟ್ಮೆಂಟ್. ಯಾವುದೇ ಒಂದು ಸ್ಮಾಲ್ ನಿಮ್ಗೆ ಕಮಿಟ್ಮೆಂಟ್ ಬಂದ್ರು, because tomorrow nobody can able to predict, anything can happen, good or bad. ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಬಂತು ನಿಮ್ಗೆ, definitely we are all human, ನಮಗೂ ಒಂದು ಆಸೆ ಇರುತ್ತೆ, ಆ, ನಾನು ಇನ್ನೊಂದು ಐದು ಲಕ್ಷ ತಗೊಂಡೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅಥವಾ ನೇಟಿವ್ನಲ್ಲಿ ನಮ್ಮ ಮನೆ ಪಕ್ಕ ಒಂದು ಸೈಟ್ ಇರುತ್ತೆ ತಗೋಬೋದು, ಅಥವಾ whatever it is, so many things. Investment ಇವತ್ತು ನಿಮಗೆ ಗೊತ್ತಿದೆ, so many things comes. So ಅಥವಾ ಅನ್ಸರ್ಕಮ್ಡೇಷನ್, ಎನಿ ಮೆಡಿಕಲ್ ಎಮರ್ಜೆನ್ಸಿ ಬಂತು, ಏನಕ್ಕಾದ್ರೂ. ಸೊ ಸ್ಯಾಲ್ರಿಡ್ ಫಸ್ಟ್ ಏನಾದ್ರೂ ಕಮಿಟ್ಮೆಂಟ್ ಬಂದ್ರೆ ಫಸ್ಟ್ ಡಿಪೆಂಡ್ ಆಗೋದೇ ಅವರು ಕ್ರೆಡಿಟ್ ಮೇಲೆ. ಅಂದ್ರೆ ಓಕೆ, ಪರ್ಸನಲ್ ಲೋನ್ ತಗೊಳ್ಳೋಣ ಅಥವಾ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ರಿಸಾಲ್ವ್ ಮಾಡ್ಕೊಳ್ಳೋಣ, ಈ ತರನೇ ಇರುತ್ತೆ. ಸೊ ಈಗ ಇರೋನಾಗ, ಈ ಸೆಗ್ಮೆಂಟ್ ಅಲ್ಲಿ ನೀವು ಇರೋನಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, you should always very much careful with a financial calculation. You should keep your commitment on below sixty percent ಅಲ್ಲೋ ಫಿಫ್ಟಿ ಪರ್ಸೆಂಟ್ ಅಲ್ಲೋ ಇಟ್ಕೊಂಡಾಗ ಏನಾಗುತ್ತೆ, ಡೆಫಿನೆಟ್ ಆಗಿ you can live your life very peacefully. So make sure, so ನೀವು ಯಾವಾಗಾದ್ರೂ ಸರಿ ಯಾವ್ದಾದ್ರು ಲೋನ್ ತಗೊಬೇಕು ಅಂತಂದ್ರೆ, who are all educated ಯಾರು ಇರ್ತಾರೋ. ಸೊ ಸಮ್ಟೈಮ್ಸ್ ಕೆಲವು ನನ್ನ ಕಸ್ಟಮರ್ಗಳು ಏನ್ ಮಾಡ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಹೋಗಲ್ಲ. ಈ ಲೋನ್ ತಗೊಂಡ್ರೆ ನಮ್ಗೆ ಏನ್ ಎಫೆಕ್ಟಿವ್ ಆಗುತ್ತೆ, ಎಷ್ಟು ನಮ್ ಇ ಎಂ ಐ ಬರುತ್ತೆ, ಪಾರ್ಷಲ್ ಪೇಮೆಂಟ್ ಏನಾದ್ರು ಮಾಡ್ಬೋದಾ, ಈ ತರ ಎಲ್ಲ ಏನು ಥಿಂಕ್ ಮಾಡಲ್ಲ. ಸೊ ಅವ್ರಿಗೇನೋ ಒಂದು ಐದು ಲಕ್ಷನೋ ಹತ್ತು ಲಕ್ಷನೋ ಕಮಿಟ್ಮೆಂಟ್ ಬರುತ್ತೆ, ಇಮಿಡಿಯೇಟ್ ಆಗಿ ತಗೊಂಡ್ಬಿಡ್ತಾರೆ. ಸಪೋಸ್ ಒಂದ್ ಕಡೆ ಬಂದಿಲ್ಲ ಅಥವಾ ಯಾವ್ದೋ ಆಪ್ ಲೋನ್ ಅಲ್ಲಿ ತಗೊಂಡ್ಬಿಡ್ತಾರೆ. They don't think ಈ ಲೋನ್ ನಾನು ತಗೊಂಡ್ರೆ ಆ, ನಾನು ಇದನ್ನ ನಾಲ್ಕು ವರ್ಷಕ್ಕೋ ಐದು ವರ್ಷಕ್ಕೋ ಅಥವಾ ಟೂ ಆರ್ ತ್ರೀ ಇಯರ್ಸ್ ನಾನು ಪೇ ಮಾಡಬೇಕು, ಇದನ್ನ ಏನು ಥಿಂಕ್ ಮಾಡಲ್ಲ. Because ಇದು ಏನೋ ಒನ್ ಆರ್ ಟೂ ಮಂತ್ಸ್ ಆದ್ರೆ, yeah, definitely you can somehow ನೀವು ನಿಮ್ಮನ್ನ ಕಂಟ್ರೋಲ್ ಮಾಡಿಕೊಂಡು, ಕಮಿಟ್ಮೆಂಟ್ ಅಲ್ಲಿ ಹೆಂಗೋ ಫೇಸ್ ಮಾಡಿಕೊಂಡು ನೀವು ರಿಸಾಲ್ವ್ ಮಾಡ್ಕೊಬೋದು. When it is for a long duration, ನೀವು three years, four years, five years ಆ ಲೋನ್ ಟೆನ್ ಇಯರ್ ಇರೋನಾಗ, ಹಂಡ್ರೆಡ್ ಪರ್ಸೆಂಟ್ ನೀವು ಟ್ವೆಂಟಿ ಪರ್ಸೆಂಟು ಥರ್ಟಿ ಪರ್ಸೆಂಟು ನಿಮ್ಮ ಸ್ಯಾಲ್ರಿನಲ್ಲಿ ಮಿಕ್ಕಿರೋ ಅಮೌಂಟಲ್ಲಿ ನಿಮ್ಮ ಲೈಫ್ ಸ್ಟೈಲ್ನ ಚೇ ಲೀಡ್ ಮಾಡೋಕ್ಕಾಗಲ್ಲ. So that is very very difficult. So suppose ನಿಮ್ಗೆ ಏನಾದ್ರು ಪ್ಯಾಸಿವ್ ಇನ್ಕಮ್ ಇದ್ರೆ, ಎಕ್ಸಾಂಪಲ್ ಇವಾಗ ನಿಮ್ ಸ್ಯಾಲ್ರಿ ಒನ್ ಲ್ಯಾಕ್ ಇರುತ್ತೆ, ನನ್ಗೆ ಅಡಿಷ್ನಲಿ ಏನೋ ಬೇರೆ ಇನ್ಕಮ್ ಬರ್ತಾ ಇರುತ್ತೆ, ರೆಂಟ್ ಅಥವಾ ಬೇರೆ ಏನೋ ಸೈಡ್ ಇನ್ಕಮ್ ಇದೆ, ಫ್ಯಾಮಿಲಿನಲ್ಲಿ ಯಾರೋ ಸ್ಪೌಸ್ ವರ್ಕ್ ಮಾಡ್ತಿದ್ದಾರೆ, yeah, then you take a call. So seventy eighty percent ಅಥವಾ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಮಿಟ್ಮೆಂಟ್ ಇದೆ ಅಂತಂದ್ರೂ still it is okay, it is a manageable. There are some of the customer ನಾವೇ ಫಂಡ್ ಮಾಡಿದ್ವಿ, ಮೋರ್ ದೆನ್ ಒಂದು ಸ್ಯಾಲ್ರಿಗಿಂತ ಇ ಎಮ್ ಐ ಬರುತ್ತೆ, ಬಟ್ ಅವ್ರಿಗೆ ಏನೋ ಸೈಡ್ ಬಿಸ್ನೆಸ್ ಇರುತ್ತೆ, ಆ, ಬೇರೆ ಇನ್ಕಮ್ ಇರುತ್ತೆ, ಅಂಥವ್ರಿಗೆ ನೋ ಪ್ರಾಬ್ಲಮ್, ಅವರು ಮ್ಯಾನೇಜ್ ಮಾಡ್ಬೋದು. ಸೊ ಬಟ್ ನಾವು ಸ್ಯಾಲ್ರಿ ಮೇಲೆ ಒಂದ್ರ ಮೇಲೆ ಡಿಪೆಂಡ್ ಆಗಿರೋದಾಗ we should be very very much careful. ನೀವು ಆ, ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಂತಂದ್ರೆ you should contact anybody expert, financial advisor ಅಂತ ಹೇಳ್ತೀವಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಿಮ್ಗೆ ಕರೆಕ್ಟಾಗಿ ಬ್ರೀಫ್ ಮಾಡ್ತಾರೆ, ವಾಟ್ ನೀವು ಏನ್ ಮಾಡಬೇಕು, ಏನ್ ಮಾಡಬಾರ್ದು, so where currently your profile. And ಅದ್ರ ಜೊತೆಗೆ ನೀವು ಕೂಡ ಆಸ್ ಎ ಸ್ಯಾಲರಿಡ್, because ನೀವು ನಿಮ್ಮ ಪ್ರೊಫೈಲ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು. ಎಕ್ಸಾಂಪಲ್, ಇವಾಗ ನಿಮ್ಮ ಸ್ಯಾಲ್ರಿ ಒನ್ ಲ್ಯಾಕ್ ಇದೆ ಅಂತ ಅಂದ್ರೆ, how much you are financially eligible in a bank, how much you are capable, ನಾವು ಎಷ್ಟು ರೀಪೇ ಮಾಡಲಿಕ್ಕೆ ನಮಗೆ ಕಂಫರ್ಟಬಲ್ ಇದೆ. ಸೊ ಲಾಂಗ್ ಟರ್ಮ್ಗೆ ನೀವು ಪ್ಲಾನ್ ಮಾಡಿಕೊಂಡು ನೀವು ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಬೇಕು. Because ಸ್ಯಾಲ್ರಿಡಿಗೆ ಎವ್ರಿ ಮಂತ್ ನನ್ನ ಸ್ಯಾಲ್ರಿ ಏನೋ ಇನ್ಕ್ರೀಸ್ ಆಗುತ್ತೆ, ಅಥವಾ ನಮ್ಮ ಬಿಸ್ನೆಸ್ ಅಲ್ಲಿ ಆದ್ರೆ ಅಪ್ಸ್ ಅಂಡ್ ಡೌನ್ ಇರುತ್ತೆ. ಅವ್ರಿಗೆ ನೆಕ್ಸ್ಟ್ ಮಂತ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬಿಸ್ನೆಸ್ ಇನ್ಕ್ರೀಸ್ ಆಗ್ಬೋದು, ಆ ಥರ ಅಂತ ಇರಲ್ಲ. ಸ್ಯಾಲ್ರಿಡಿಗೆ ಬಂದು ಇಯರ್ಲಿ ಒನ್ ಟೈಮ್ ಇನ್ಕ್ರಿಮೆಂಟ್ ಇರುತ್ತೆ, ಅಥವಾ two years once they may change the company. ಅವಾಗ ಅವರಿಗೆ ಒಂದು twenty percent thirty percent basis on their skill, ಅವ್ರ ಪ್ರೊಫೈಲ್ ಮೇಲೆ ಅವ್ರಿಗೆ ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ. But overnight one or two months ಅಲ್ಲಿ ಅವ್ರ ಪ್ರೊಫೈಲ್ ಏನು ಚೇಂಜಸ್ ಆಗಲ್ಲ. ಇಯರ್ ಟುಗೆದರ್ ಸರ್ವೈವಲ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈಗಿರೋನಾಗ you should make a proper one table. So ನಿಮ್ಮ ಸ್ಯಾಲ್ರಿಗೆ how much you are actual eligible, ಬ್ಯಾಂಕಲ್ಲಿ ನೀವು ಎಷ್ಟು ಎಲಿಜಿಬಿಲಿಟಿ ಇದ್ದೀರಾ ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. ಅಂಡ್ ಅದ್ರ ಬೇಸಸ್ ಮೇಲೆ ನಿಮ್ಮ ಕಮಿಟ್ಮೆಂಟ್ನ ಮಾಡ್ಕೊಳ್ಳಿ. And don't go through any hand loans, because some of the customer ಏನ್ ಮಾಡ್ಕೊಂತಾರೆ ಅಂದ್ರೆ ಅವರು ಹ್ಯಾಂಡ್ ಲೋನಿಗೆ ಹೋಗ್ಬಿಡ್ತಾರೆ. ಸೊ ಅಲ್ಲಿ ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಬರೀ ಇಂಟ್ರೆಸ್ಟ್ ಕಟ್ತಾ ಇರ್ತೀರಾ, ಅಥವಾ ಆ್ಯಪ್ ಲೋನ್ಸ್ಗಳಿಗೆ ಹೋಗ್ಬಿಡ್ತೀರಾ. ಈ ಥರದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. Do proper calculation. And personal loan, one of the cheap and best product in a market in the world, I can say. ಯಾಕೆಂದ್ರೆ ಅದು ಅನ್ಸೆಕ್ಯೂರ್ಡ್ ಲೋನ್ ಇರುತ್ತೆ. ಸೊ ಅದನ್ನ ನೀವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಡ್ರೀಮ್ಸ್ಗಳು ಏನಿರುತ್ತೋ ಅದನ್ನ ಫಿಲ್ ಫಿಲ್ ಮಾಡ್ಕೊಬೋದು. ಈ ತರ ಟ್ರಬಲಿಗೆ ನೀವು ಸಿಕ್ಕಾಕೊಳ್ಳಲ್ಲ. ಸೊ ಕರೆಕ್ಟು ಯಾವ ಬ್ಯಾಂಕಲ್ಲಿ ರೇಟು ಅಥವಾ ಎಷ್ಟು ನಿಮ್ಗೆ ಎಲಿಜಿಬಿಲಿಟಿ ಇದೆ ಅದನ್ನ ಐಡೆಂಟಿಫೈ ಮಾಡ್ಕೊಳ್ಳಿ. And contact any right vendor. So ಯಾರಾದರೂ ಎಕ್ಸ್ಪರ್ಟ್ ಯಾರಿದಾರೋ ಇಂಡಸ್ಟ್ರಿನಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರು ಕರೆಕ್ಟ್ ಎಜುಕೇಶನ್ ಮಾಡ್ತಾರೆ ನಿಮಗೆ, ಅವರು ಲಾಂಗ್ ಟರ್ಮ್ಗೆ ಸರ್ವಿಸ್ ಕೊಡ್ತಾರೆ. ಸೊ ನಿಮಗೂ ಒಂದು ಕಂಫರ್ಟಬಲ್ ಇರುತ್ತೆ. ಅಂಡ್ ಮೇಕ್ ಶೂರ್ ಇದು it is it is applicable for because ನೀವು ನಿಮ್ಮ ಡೊಮೈನ್ನ ಚೇಂಜ್ ಮಾಡಲ್ಲ. Salaried always being is in a salaried only maybe out of hundred some five percent people ಮಾತ್ರ ಅವರು ಡೊಮೈನ್ನ ಚೇಂಜ್ ಮಾಡ್ತಾರೆ. ಅಂದ್ರೆ I T segment ಇಂದ ಕ್ವಿಟ್ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅಥವಾ ಅವರು ರಿಟೈರ್ಮೆಂಟ್ ತಗೊಳ್ಳೋದು, ಈ ತರ ಏನಾದರೂ ಪ್ಲಾನ್ ಮಾಡ್ತಾರೆ. ಮಿಕ್ಕಿದ ninety five percent salaried people ಅವ್ರ ಡೊಮೈನ್ ಚೇಂಜ್ ಆಗಲ್ಲ, ಅವ್ರ ಪ್ರೊಫೆಷನಲ್ ಅದೇ ಇರುತ್ತೆ, ಸ್ಯಾಲರಿಡ್ ಆಗೇ ಇರುತ್ತೆ. ಸೊ ನೀವು ಇವತ್ತಲ್ಲ ನಾಳೆ ಆಗ್ಬೋದು, any times in your career make sure ಇದನ್ನು ಯಾವಾಗೂ ನೀವು ತಲೆಯಲ್ಲಿ ಇಟ್ಕೊಳ್ಳಿ. So keep your commitment as an below fifty to sixty percent ಒಳಗಡೆ ಇಟ್ಕೊಳ್ಳಿ. ಯಾವಾಗ ಇದು ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಹೋಗುತ್ತೋ you go for debt consolidation. See, debt consolidation which is relief. So relief product actually ಅದು. ನೀವೇನೋ ಒಂದು ಟ್ರಬಲ್ ಅಲ್ಲಿ ಇದ್ದೀರಾ, ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದೀರಾ ಅಂದ್ರೆ ನಮ್ಗೆ ಇವಾಗ ರಿಲೀಫ್ ಅಂತ ಅಂದ್ರೆ ಏನು, ಇವಾಗ ನಮ್ಗೊಂದು ಹೈ ಫೀವರ್ ಬಂದಿರುತ್ತೆ. ಸೊ ನಾವು ಇಂಜೆಕ್ಷನ್ ತಗೊಂಡಿದ ತಕ್ಷಣ ನಮ್ಗೆ ಹೇಗೆ ಫೀವರ್ ಇಂದ ರಿಲೀಫ್ ಸಿಗುತ್ತಲ್ಲ, ಆ ತರ ಪ್ರಾಡಕ್ಟ್ ಅದು. ಸೊ ನೀವು ಫೈನಾನ್ಷಿಯಲಿ ಯಾವಾಗ ತುಂಬಾ ಟ್ರಬಲ್ ಅಲ್ಲಿ ಇರ್ತೀರೋ, debt consolidation which is gives you relief, lot of relief. So because ನಾನು ನನ್ನ ಪ್ರೊಫೆಷನಲ್ ಅಲ್ಲಿ I have done so many customers consolidation ಮಾಡ್ಕೊಟ್ಟಿದ್ದೀನಿ. ನಾವು ಲೋನ್ ಮಾಡೋದಕ್ಕಿಂತ ಮುಂಚೆ ಅವ್ರ ವೇ ಮೆಂಟಾಲಿಟಿ, ಅವ್ರು ಎಷ್ಟು ಫ್ರಸ್ಟ್ರೇಷನ್ ಟೆನ್ಷನ್ ಅಲ್ಲಿ ಇರ್ತಿದ್ರು, ಆಫ್ಟರ್ ಆರ್ ಈ ಲೋನ್ ಅಪ್ರೂವಲ್ ಆದ್ಮೇಲೆ way they react, how they relieved ಅಂತ ನಾನು ನೋಡಿದ್ದೀನಿ. Because ನಮ್ಮ ಸೆಗ್ಮೆಂಟ್ ರನ್ ಆಗೋದೇ ಹಾಗೆ ಸ್ಯಾಲರಿಡ್ ಸೆಗ್ಮೆಂಟು. ಸೊ because ಅದು one hour two days overnight ಅಲ್ಲಿ ಅಥವಾ ತ್ರೀ ಮಂತ್ಸ್ ಪ್ಲಾನ್ ಇರಲ್ಲ. Because ಇದು ತುಂಬ ಲಾಂಗ್ ರನ್ಗೆ ಲೋನ್ ತೊಗೊಂಡು ಹೋಗ್ತಿರುತ್ತೆ, like four years, five years, six years, seven years, ಕೆಲವೊಬ್ಬರು ಏಯ್ಟ್ ಇಯರ್ಸ್ವರೆಗೂ ಆ ಕಮಿಟ್ಮೆಂಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಸೊ you make sure ಯಾವಾಗ ನಿಮ್ಮದು ಮಲ್ಟಿಪಲ್ ಆಫ್ ಅಕೌಂಟ್ಸ್ ಇರುತ್ತೆ, ಎಸ್ಪೆಷಲಿ ಕ್ರೆಡಿಟ್ ಕಾರ್ಡ್ಸ್ ಯೂಸೇಜ್ ಜಾಸ್ತಿ ಇರುತ್ತೋ, so don't think about the brand, so go for an consolidation. So ನೀವು ಕನ್ಸಾಲಿಡೇಷನ್ ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ನಾನು ಅವಾಗೇ ಹೇಳ್ದಂಗೆ ನಿಮ್ಮ ಸ್ಯಾಲ್ರಿ ಒನ್ ಲ್ಯಾಕ್ ಇದ್ದು ನೀವು seventy thousand, eighty thousand, ninety thousand E M I pay ಮಾಡ್ತಾ ಇರ್ತೀರಾ. ಸೊ ಲಾಂಗ್ ರನ್ ಒಂದು ಸಿಕ್ಸ್ ಮಂತಿಂದನೋ ಒನ್ ಇಯರಿಂದನೋ definitely you are not be living in the peaceful life. So ಅದೇ ಕಂಡೀಷನಲ್ಲಿ ನಿಮ್ಮನ್ನ ನಾವು ಕನ್ಸಾಲಿಡೇಷನ್ ಮಾಡಿ ಇ ಎಮ್ ಐ ರೆಡ್ಯೂಸ್ ಮಾಡಿ ಫಾರ್ಟಿ ತೌಸಂಡ್ಗೋ ಒಂದು ಫಿಫ್ಟಿ ತೌಸಂಡ್ಗೋ ತೊಗೊಂಡು ಬಂದ್ವಿ ಅಂದರೆ hundred percent you will get big relief. I I cannot tell you, ನಿಮ್ಗೆ ಬರೀ ರಿಲೀಫ್ ಅಲ್ಲ, ಇದೊಂದು ಬಿಗ್ ರಿಲೀಫ್ ಆಗುತ್ತೆ. ಸೊ ಮೇಕ್ ಶೂರ್ ಯಾವಾಗ ನಿಮ್ಮದು ಮಲ್ಟಿಪಲ್ ಆಫ್ ಲೋನ್ಸ್ ಇರುತ್ತೋ go for an consolidation and don't avail unwanted app loans. ಇದನ್ನು ಯಾವುದು ತೊಗೊಳಕ್ ಹೋಗ್ಬೇಡಿ. ಆ್ಯಂಡ್ ಫೈನಾನ್ಷಿಯಲಿ ಕ್ಯಾಲ್ಕುಲೇಟ್ ಆಗಿರಿ every time. And so any of them, ನೀವು ಈ ಸೆಗ್ಮೆಂಟಲ್ಲಿ if you are a one of them, ನೀವು If you are a salaried, ನೀವು ಈ ತರ multiple of loans, credit card, app loans ಏನಾದರೂ ಇದ್ರೆ, ನೀವೇನಾದರೂ ಫೈನಾನ್ಷಿಯಲ್ ಸಪೋರ್ಟ್ ಬೇಕು ಅಂತ ನೋಡ್ತಿದ್ರೆ, here the solution. My name is Harish from B H S Instant Loan Solution ಇಂದ. ನಾನು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ಸೇಮ್ ಇಂಡಸ್ಟ್ರಿನಲ್ಲಿ ಇದ್ದೀನಿ. ಇಲ್ಲಿವರೆಗೂ ನಾನು ಒಂದು ಟ್ವೆಂಟಿ ತೌಸಂಡ್ ಪ್ಲಸ್ ಹ್ಯಾಪಿ ಕಸ್ಟಮರ್ನ ಸರ್ವಿಸ್ ಕೊಟ್ಟಿದ್ದೀನಿ, and we have tied with more than thirty plus leading bank N B F C ಜೊತೆ ನಾವು ಟೈ ಆಗಿದ್ದೀವಿ. ನೀವು ಕೊಟ್ಟ ಮೇಲೆ ನಿಮ್ಮ ಪ್ರೊಫೈಲ್ನ ಇನ್ ಡೀಟೇಲ್ ಆಗಿ ಅನಲೈಸ್ ಮಾಡ್ತೀವಿ. ಸೊ ಕನ್ಸಾಲಿಡೇಷನ್ ಅಂದ ತಕ್ಷಣ, ನೀವು ಕೊಟ್ಟಿದ ತಕ್ಷಣ ನಾವು ತೊಗೊಂಡೋಗಿ ಲಾಗಿನ್ ಮಾಡ್ಬಿಡಲ್ಲ. First we will understand your profile and then we'll go through ಎಲ್ಲಿ ನಿಮ್ಮ ಪ್ರೊಫೈಲ್ನ ಫಿಟ್ ಮಾಡಿ ಮಾಡೋಕ್ಕಾಗುತ್ತೋ ಅಲ್ಲಿ ಆ, ಅದೇ ಬ್ಯಾಂಕಲ್ಲಿ ಪ್ರೋಸೆಸ್ ಮಾಡ್ಕೊಡ್ತೀವಿ. ಏನು ಬೆಸ್ಟ್ ಡೀಲ್ ಕೊಡೋಕ್ಕಾಗುತ್ತೋ ಅದನ್ನ. So I have given my details, ಬಯೋದಲ್ಲಿ ನನ್ನ ಡೀಟೇಲ್ಸ್ ಕೊಟ್ಟಿದ್ದೀನಿ. So if you want me to contact any financial, any banking need, you can contact us. So thank you so much. I have given you my details in bio. Thank you.